ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ 34 ವಚನ. ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ 34ನೇ ವಚನದಲ್ಲಿ ಈ ರೀತಿಯಾಗಿದೆ. ಆಗ ಯೇಸು, ತಂದೆಯೇ, ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತಿದ್ದೇವೆಂಬುದು ಅರಿಯರು ಅಂದನು. ಇಲ್ಲೇ ನಾವು ಮೊದಲನೇದಾಗಿ ನೋಡುವುದಾದರೆ ಯೇಸು ಕ್ರಿಸ್ತನು ಕ್ಷಮಾಪಣೆ ಕುರಿತಾದದ್ದನ್ನು ಹೇಳುತ್ತಾನೆ. ಇಂದು ನಾವು ಈಗ ಕಲಿಯಬೇಕಾದ ಪಾಠದ ಶೀರ್ಷಿಕೆ ಏನೆಂದರೆ ಕ್ಷಮಾಪಣೆಯ ಪ್ರಾಮುಖ್ಯತೆ. ಇದರಲ್ಲಿ ಮೂರು ವಿಷಯಗಳನ್ನು ಅಭ್ಯಸಿಸಿ ನನ್ನ ಸಂದೇಶವನ್ನು ಮುಗಿಸಲು ಇಚ್ಛಿಸುತ್ತಿದ್ದೇನೆ. ಮೊದಲನೇದಾಗಿ, ಕ್ಷಮಾಪಣೆ ಸಿಗದಿದ್ದರೆ ಏನಾಗುತ್ತದೆ, ಕ್ಷಮಾಪಣೆ ಸಿಗಲು ಕೊಟ್ಟ ಸಮಯ ಇದ್ದರೆ ಏನಾಗುತ್ತದೆ ಮತ್ತು ಕ್ಷಮಾಪಣೆ ಸಿಕ್ಕರೆ ಏನಾಗುತ್ತದೆ ಎಂಬ ಮೂರು ವಿಷಯಗಳನ್ನು ನಾವು ಕಲಿತುಕೊಂಡು ಸಂದೇಶವನ್ನು ಮುಗಿಸಿಕೊಳ್ಳೋಣಂತೆ. ಮೊದಲನೇದಾಗಿ ಬಂದಾಗ ಕ್ಷಮಾಪಣೆ ಸಿಗದಿದ್ದರೆ ಏನಾಗುತ್ತದೆ ಅಂದು ನಾವು ಕಲಿಯುವುದಾದರೆ, ಆದಿಕಾಂಡ 18 ಮತ್ತು 19ನೇ ಅಧ್ಯಯನಗಳಲ್ಲಿ ನಾವು ಓದುವುದಾದರೆ ಅಲ್ಲೊಂದು ಘಟನೆಯನ್ನು ನಾವು ನೋಡುತ್ತಿದ್ದೇವೆ. ಅಬ್ರಹಾಮನು ತನ್ನ ಮಧ್ಯಾಹ್ನದ ಸಮಯದಲ್ಲಿ ಒಂದು ಗಿಡದ ಮರದ ಕೆಳಗಡೆ ಕುಳಿತುಕೊಂಡಾಗ ಅಲ್ಲಿ ಮೂವರು ಜನರು ಪುರುಷರು ಬರ್ತಾರೆ. ಆ ಮೂವರು ಜನರು ಪುರುಷರು ಹೋಗುವ ಹಾದಿಯಲ್ಲಿ ಹೋಗುತ್ತಿದ್ದಾಗ ಅಬ್ರಹಾಮನು ಅವರನ್ನು ಸಂಧಿಸಿ ಕರೆದುಕೊಂಡು ಬಂದು ಅವರಿಗೆ ಔನ್ನತ್ಯವನ್ನು ಕೊಟ್ಟು ಅವರನ್ನು ಉಪಚರಿಸಿ ಆ ರಾತ್ರಿ ಅಲ್ಲೇ ಇರಿಸಿಕೊಂಡು ನಂತರ ಪ್ರಯಾಣ ಮಾಡಲು ಇಚ್ಛಿಸಿದಾಗ ಅವರಲ್ಲಿ ಇಬ್ಬರು ಮುಂದೆ ಪ್ರಯಾಣ ಮಾಡುತ್ತಾರೆ. ಆದರೆ ಒಬ್ಬರು ಅಲ್ಲೇ ನಿಂತು ಅಬ್ರಹಾಮನ ಜೊತೆ ಮಾತಾಡುತ್ತಾರೆ. ಅಲ್ಲಿ ನೋಡಿದಾಗ ಅವರು ನಿಂತವರು ಯಾರಲ್ಲ, ಯೆಹೋವನಾದ ದೇವರೆಂದು ನಾವು ಗಮನಿಸುತ್ತಾಗಿದ್ದೇವೆ. ಅಲ್ಲಿ ಯೆಹೋವನು ಹೇಳುತ್ತಾನೆ, ನನ್ನ ಮನಸ್ಸಿಗೆ ಇಚ್ಛಾನುಸಾರವಾಗಿ ನಡೆಯುವ ಅಬ್ರಹಾಮನ ಜೊತೆ, ನನ್ನ ಸ್ನೇಹಿತನಾದ ಅಬ್ರಹಾಮನ ಜೊತೆನೂ ನಾನು ಮಾಡಬೇಕಾದದ್ದು ನಾನು ಯಾಕೆ ಮುಚ್ಚಿಡಲಿ ಅಂತ ದೇವರು ಸೊದೋಮ ಗೊಮೋರರಿಗೆ ಮಾಡುವುದನ್ನು ಆತನು ಅಲ್ಲೇ ತೋರಿಸಿ ಹೇಳುವನಂತನಾಗಿದ್ದಾನೆ. ಅಬ್ರಹಾಮನೇ, ಸೊದೋಮ ಗೊಮೋರಗಳ ಆ ಘೋರ ಅಪರಾಧವು ಅವರ ಮೊರೆಯು ನನಗೆ ಮುಟ್ಟಿದೆ ಎಂದು ಹೇಳುತ್ತಾನೆ. ಅಂದರೆ ಆ ಪಟ್ಟಣಗಳನ್ನು ಇಷ್ಟು ಭಯಂಕರವಾದ ಪಾಪವು ಅಲ್ಲಿ ಕೂಡಿ ಬಂದಿದೆ ಅಂದರೆ ಅದನ್ನು ನಾನು ನಾಶ ಮಾಡುವನಾಗಿದ್ದೇನೆ ಎಂದು ಹೇಳುವನಂತನಾಗಿದ್ದಾನೆ. ಅದಕ್ಕೆ ಅಬ್ರಹಾಮನು ವಿಜ್ಞಾಪನೆಗಳನ್ನು ಪ್ರಾರ್ಥನೆಗಳನ್ನು ಮಾಡುತ್ತಾ ದೇವರಿಗೆ ಹೇಳುತ್ತಾನೆ, ತಂದೆ, ಅಲ್ಲಿ 50 ಮಂದಿ ನೀತಿವಂತರಿದ್ದರೆ ಏನು ಮಾಡುತ್ತಿ? ನೀನು ದುಷ್ಟರಿಗೂ ನೀತಿವಂತರಿಗೂ ಒಂದೇ ರೀತಿಯಾಗಿ ಸಮಾನವಾದ ನ್ಯಾಯವನ್ನು ವಿಚಾರಿಸ್ತೀಯಾ? ಅಲ್ಲಿ ನೀತಿವಂತರಿದ್ದರೆ ಅವರು ಸಹ ನಾಶನವಾಗುತ್ತಾರಲ್ಲ ಅಂತ ದೇವರನ್ನು ವಿಜ್ಞಾಪನಿಸುತ್ತಾನೆ. ಅದಕ್ಕೆ ದೇವರಂತಾನೆ, ಅಲ್ಲಿ 50 ಮಂದಿ ನೀತಿವಂತರಿದ್ದರೆ ಅವರನ್ನು ನಾಶನ ಮಾಡುವುದಿಲ್ಲ, ಅಂದ್ರೆ ಆ ಪಟ್ಟಣಗಳನ್ನು ನಾಶನ ಮಾಡುವುದಿಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಅಬ್ರಹಾಮನು ಮತ್ತೆ ತಿರುಗಿ ಒಳ್ಳೆ ಕೇಳ್ತಾನೆ, ತಂದೆ, ಅದರಲ್ಲಿ 5 ಮಂದಿ ಕಡಿಮೆ ಆಗಿದ್ದಾರೆ, 45 ಮಂದಿ ನೀತಿ ಮಂದಿ ಇದ್ದರೆ ನಾಶನ ಮಾಡುತ್ತೀಯಾ ಅಂತ ಕೇಳ್ತಾರೆ. ಅದಕ್ಕೂ ದೇವರು ಒಪ್ಪುತ್ತಾನೆ, ನಾಶನ ಮಾಡುವುದಿಲ್ಲ ಅಂತೇಳಿ. ಹೀಗೆ 40 ಮಂದಿ ಅಂತ ಕೇಳ್ತಾನೆ, 20 ಮಂದಿ, 30 ಮಂದಿ, 20 ಮಂದಿ, ಕೊನೆಗೆ 10 ಮಂದಿ ಬಂದು ಕೇಳ್ತಾನೆ. 10 ಮಂದಿ ಇದ್ದರೂ ಸಹ ನಾನು ನಾಶನ ಮಾಡುವುದಿಲ್ಲ ಅಂತೂ ದೇವರು ಹೇಳಿ ನಂತರ ತನ್ನ ಪ್ರಯಾಣವನ್ನು ಸಾಗಿಸ್ತಾನೆ. ಅಲ್ಲಿ ದೌರ್ಭಾಗ್ಯದ ಸ್ಥಿತಿ ಏನೆಂದರೆ, ಸೊದೋಮ ಗೊಮೋರಗಳಲ್ಲಿ 10 ಮಂದಿಯೂ ಸಹ ನೀತಿವಂತರು ಕಂಡು ಬರಲಿಲ್ಲ. ಅಷ್ಟು ಘೋರವಾದ ಪುರುಷಗಾಮಿಗಳ ಕಾಮಗಳಿಂದ ಚಿಕ್ಕವರಾಗಲಿ ದೊಡ್ಡವರಾಗಲಿ ಮುದುಕರಾಗಲಿ ಪ್ರತಿಯೊಬ್ಬರು ಘೋರ ಪಾಪದಿಂದ ಸುತ್ತಲ್ಪಟ್ಟ ಪ್ರದೇಶವಾಗಿತ್ತು. ಅದಕ್ಕೆ ದೇವರು ಅದನ್ನು ಖಂಡಿತವಾಗಿ ನಾಶ ಮಾಡಲು ಹೋಗಿದ್ದಾನೆ. ಆದರೆ ಇದಕ್ಕಿಂತ ಮುಂಚೆ ಇಬ್ಬರು ಪುರುಷರು ಪ್ರಯಾಣ ಮಾಡಿ ಮುಂದೆ ಸೊದೋಮ ಮತ್ತು ಗೊಮೋರಗೆ ಹೋಗಿದ್ದಾರಲ್ಲ, ಅವರನ್ನು ಉಪಚರಿಸಿದ ಲೋತನು ಮತ್ತು ಅವರಿಬ್ಬರ ಮಕ್ಕಳನ್ನು ಮಾತ್ರ ದೇವರು ರಕ್ಷಿಸಿದನು ಹೊರತು ಮತ್ತೆ ಯಾರನ್ನಲ್ಲೇ ರಕ್ಷಿಸಲಿಲ್ಲ. ಆ ಮಾತನ್ನು ನಾವು 19ನೇ ಅಧ್ಯಾಯ 24 25ನೇ ವಚನದಲ್ಲಿ ನಾವು ನೋಡುತ್ತೇವೆ. ಅದೇ ಆದಿಕಾಂಡ 19ನೇ ಅಧ್ಯಾಯ 24 ಮತ್ತು 25ನೇ ವಚನದಲ್ಲಿ, ಆಗ ಯೆಹೋವನು ಸೊದೋಮ ಗೊಮೋರಗಳ ಮೇಲೆ ಆಕಾಶದಿಂದ ಅಗ್ನಿಗಂಧಕಗಳನ್ನು ಸುರಿಸಿ ಆ ಪಟ್ಟಣಗಳನ್ನು ಸುತ್ತಲಿರುವ ಸೀಮೆಯೆಲ್ಲವನ್ನು, ಊರುಗಳಲ್ಲಿದ್ದ ಜನರೆಲ್ಲವನ್ನು, ಭೂಮಿಯ ಮೇಲಿನ ಎಲ್ಲ ಬೆಳೆಯನ್ನು ಹಾಳು ಮಾಡಿದ್ದಾನೆ. ಅಂದರೆ ಅಲ್ಲಿನ ಜನರಾಗಲಿ, ಜೀವ ಸಮಸ್ತವಾಗಲಿ, ಬೆಳೆಯಾಗಲಿ, ಸಂಪತ್ತನ್ನು ಪ್ರತಿಯೊಂದನ್ನು ದೇವರನ್ನು ಆ ಊರನ್ನು ಸಂಪೂರ್ಣವಾಗಿ ನಿರ್ಮೂಲ ನಾಶ ಮಾಡಿದ್ದಾನೆ ಅಂತ ಹೇಳಿದ್ದಾರೆ. ಕಾರಣ ಏನು ಗೊತ್ತಿಲ್ಲ, ಅಲ್ಲೇ ಆ ದೇಶಕ್ಕೆ ಕ್ಷಮಾಪಣೆ ಸಿಗಲಿಲ್ಲ. ಆದ ಕಾರಣ ಆ ದೇಶವು ಸಂಪೂರ್ಣವಾಗಿ ನಾಶವಾಗಿಬಿಟ್ಟಿದೆ. ಅದು ನಮ್ಮ ಮೊದಲನೇ ಪಾಠ. ಕ್ಷಮಾಪಣೆ ಸಿಗದಿದ್ದರೆ ನಮ್ಮ ಜೀವನ ನಾಶನವಾಗುತ್ತದೆ. ಎರಡನೇದಾಗಿ ನಾವು ನೋಡುವುದಾದರೆ, ಕ್ಷಮಾಪಣೆಗೆ ಸಮಯ ಕೊಟ್ಟಾಗ ಏನಾಗಬಹುದು, ಕ್ಷಮಾಪಣೆಗೆ ಸಮಯ ಕೊಟ್ಟಾಗ ಏನಾಗುತ್ತದೆ ಅಂತ ಹೇಳಿ ಲೂಕನ ಬರೆದ ಸುವಾರ್ತೆ 13ನೇ ಅಧ್ಯಾಯ 6ರಿಂದ 9 ವಚನಗಳನ್ನು ನಾವು ನೋಡಬಹುದು. ಲೂಕನ ಬರೆದ ಸುವಾರ್ತೆ 13ನೇ ಅಧ್ಯಾಯ 6ರಿಂದ 9 ವಚನಗಳನ್ನು ಓದಬಹುದು. ಇದನ್ನು ಯೇಸು ಕ್ರಿಸ್ತನು ಜನರಿಗೆ ಸಾಮ್ಯದ ರೂಪದಲ್ಲಿ ಹೇಳುತ್ತಾನೆ. ಅಲ್ಲಿ ನಾವು ನೋಡುವುದಾದರೆ, ಒಬ್ಬನೊಬ್ಬನು ತನ್ನ ದ್ರಾಕ್ಷಿಯ ತೋಟದಲ್ಲಿ ಒಂದು ಅಂಜೂರದ ಗಿಡವನ್ನು ನೆಡೆಸುತ್ತಾನೆ. ತರುವಾಯ ಅವನು ಅದರಲ್ಲಿ ಹಣ್ಣುಗಳನ್ನು ಹುಡುಕಲು ಬರುತ್ತಾನೆ. ಸತತ 3 ವರ್ಷಗಳು ಆ ಅಂಜೂರದ ಗಿಡವನ್ನು ನೆಟ್ಟಿಸಿದವನು, ಆ ತೋಟದ ಮಾಲೀಕನು, ದ್ರಾಕ್ಷಿ ತೋಟದ ಮಾಲೀಕನು ಅಲ್ಲಿ ಬಂದು ನೋಡುವಾಗ ಆ ಅಂಜೂರದ ಗಿಡಕ್ಕೆ ಒಂದೂ ಹಣ್ಣು ಅವರಿಗೆ ಸಿಗಲಿಲ್ಲ, ಒಂದು ಫಲವು ಅದಕ್ಕೆ ಇರಲಿಲ್ಲ. ಅದಕ್ಕೆ ಆ ತೋಟ ಯಾಜಕನು ಮಾಲೀಕ ಹೇಳುತ್ತಾನೆ, ಈ ಅಂಜೂರದ ಗಿಡ ಫಲವನ್ನು ಕೊಡದ ಈ ಅಂಜೂರದ ಗಿಡದಿಂದ ಈ ಭೂಮಿ ಏಕೆ ಬಂಜವಾಗಬೇಕು? ಅದಕ್ಕೆ ಅದನ್ನು ಕಡಿದು ಹಾಕು, ಆ ಗಿಡವನ್ನು, ಅಂಜೂರದ ಗಿಡವನ್ನು ಕಡಿದು ಹಾಕು ಅಂತ ಕೇಳಿದಾಗ ಅಲ್ಲೇ ತೋಟ ಮಾಲೀಕ ಹೇಳುತ್ತಾನೆ, ಯಜಮಾನನೇ, ಅಯ್ಯ, ಈ ಒಂದು ಸಾರಿ ಅಂದ್ರೆ ಈ ಒಂದು ವರ್ಷ ಅದಕ್ಕೆ ಸಮಯ ಕೊಡು, ನಾನು ಅದಕ್ಕೆ ಗೊಬ್ಬರವನ್ನು ಆಗುತ್ತೇನೆ, ಖನಿಜಗಳನ್ನು ಆಗುತ್ತೇನೆ, ಅದನ್ನು ಚೆನ್ನಾಗಿ ನೋಡಿಕೊಂಡು ಬೆಳೆಸುತ್ತೇನೆ. ಈ ವರ್ಷವಾದರೂ ಅದಕ್ಕೆ ಫಲವನ್ನು ಸಿಗದಿದ್ದರೆ ನಂತರ ನೀನು ಹೇಳಿದ ರೀತಿಯಾಗಿ ಅದನ್ನು ಕಡಿದು ಹಾಕು ಎಂದು ಹೇಳುತ್ತಾನೆ. ಅಂದ್ರೆ ಇಲ್ಲಿ ನಾವು ಗಮನಿಸುವುದಾದರೆ, ಆ ದ್ರಾಕ್ಷಿ ತೋಟ ಅಂದರೆ ನಮ್ಮ ಸಭೆ, ಅಂಜೂರದ ಗಿಡ ನೀನು ಮತ್ತು ನಾನು.
ನಮ್ಮ ಜೀವನದಲ್ಲಿ ಪ್ರತಿಫಲಗಳು ಇಲ್ಲದಿದ್ದರೆ ದೇವರು ಈ ದ್ರಾಕ್ಷಿ ತೋಟ ಎಂಬ ಸಭೆಯಿಂದ ನಮ್ಮನ್ನು ತೆರೆಗೆದು ಹೊರಗೆ ಹಾಕುವನಂತನಾಗಿದ್ದಾನೆ. ಅದಕ್ಕೆ ದೇವರು ಸಭೆಯಲ್ಲಿ ನಮ್ಮನ್ನು ನಿಲ್ಲಿಸಿದಾಗ ನಮ್ಮ ಸಭಾಪಾಲಕರಿಂದ ನಮ್ಮನ್ನು ಅವರು ನೀಡುವ ವಾಕ್ಯದ ಮುಖಾಂತರ, ಅಂದರೆ ಅವರು ಗೊಬ್ಬರನ್ನು ನೀಡುತ್ತಿದ್ದಾರೆ, ಅವರು ನೀಡುವ ಪ್ರಾರ್ಥನೆಗಳು ನಮಗೋಸ್ಕರ ಅವರು ವಿಜ್ಞಾಪನೆಗಳು ಮಾಡುತ್ತಿದ್ದಾರೆ. ಯಾವ ರೀತಿಯಾಗಿ ತೋಟ ಮಾಳಿಯು ತನ್ನ ಯಜಮಾನನಿಗೆ ವಿಜ್ಞಾಪನೆಗಳು ಮಾಡುತ್ತಾರೋ ಅದೇ ರೀತಿಯಾಗಿ ನಮ್ಮ ಸಭಾಪಾಲಕರು ನಮ್ಮ ನಿಮಿತ್ತವಾಗಿ ಇನ್ನುವರೆಗೆ ಯಾರು ರಕ್ಷಣೆ ಹೊಂದಿಲ್ಲ, ಪ್ರತಿಯೊಬ್ಬರ ನಿಮಿತ್ತವಾಗಿ ಅವರು ಪ್ರಾರ್ಥನೆಯನ್ನು ಮಾಡುತ್ತಿದ್ದಾರೆ. ಅವರ ಪ್ರಾರ್ಥನೆ ವಿಜ್ಞಾಪನೆಗಳಿಗೆ ಇದುವರೆಗೆ ನಮಗೆ ಸಮಯ ಸಿಕ್ಕಿದೆ. ಇಲ್ಲದಿದ್ದರೆ ಇದುವರೆಗೆ ಕಡಿದು ಹಾಕುವ ಸ್ಥಿತಿಯಲ್ಲಿ, ಅಗ್ನಿಯಲ್ಲಿ ಉಳಿಯುವ ಸ್ಥಿತಿಯಲ್ಲಿ ಇರುತ್ತಿತ್ತು ನಮ್ಮ ಜೀವನವು. ಎರಡನೇದು ನೆನಪಿಟ್ಟುಕೊಳ್ಳಿ, ನಮಗೆ ಸಮಯ ಸಿಕ್ಕಿದೆ, ಕ್ಷಮಾಪಣೆ ಸಮಯ ಸಿಕ್ಕಿದೆ, ಜಾಗೃತವಾಗಿ. ಮೂರನೆಯದು, ಸಂಪೂರ್ಣವಾಗಿ ಕ್ಷಮಾಪಣೆ ನಮಗೆ ಸಿಕ್ಕಿದಾಗ ಏನಾಗುತ್ತದೆ? ಲೂಕನ ಬರೆದ ಸುವಾರ್ತೆ, ನಾವು ಮೊದಲನೇದಾಗಿ ಓದಿದ ವಾಕ್ಯವು ಲೂಕನ ಬರೆದ ಸುವಾರ್ತೆ 23ನೇ ಅಧ್ಯಾಯ 34ನೇ ವಚನ. ಲೂಕನ ಬರೆದ ಸುವಾರ್ತೆ 23ನೇ ಅಧ್ಯಾಯ 34ನೇ ವಚನ. ಆಗ ಯೇಸು, ತಂದೆಯೇ ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತಿದ್ದಾವೆ ಎಂಬುದು ಅರಿಯರು ಅಂದನು.
యేసు, తండ్రి, వీరేమి చేయుచున్నారో వీరు ఎరుగరు గనుక వీరిని క్షమించమని చెప్పెను.
Thank you. ಏನು ಮಾಡುತ್ತಿದ್ದಾರೆ ಇವರು ಅರಿಯರು ಅಂತದ್ದು ಏನ್ ಮಾಡಿದ್ದಾರೆ ಜನರು ಇವರು? ರಾಜಾದಿ ರಾಜನಾದ ಯೇಸು ಕ್ರಿಸ್ತನು ನಿನ್ನನ್ನು ನನ್ನನ್ನು ರಕ್ಷಿಸೋಗೋಸ್ಕರ ಕೇವಲ ಮಾನವ ರೂಪವನ್ನು ಧರಿಸಿಕೊಂಡು ಈ ಲೋಕಕ್ಕೆ ಬಂದಿದ್ದಾನೆ. ಆತನು ಮೆಸ್ಸೆಯನು, ಆತನು ಬರುತ್ತಾನೆ ಅಂತ ತಿಳಿಸಿಕೊಟ್ಟಿದ್ದಾನೆ. ಧರ್ಮಶಾಸ್ತ್ರಗಳು ಬರೆಯಲ್ಪಟ್ಟಿವೆ, ಲೇಖನಗಳಲ್ಲಿ ಬರೆಯಲ್ಪಟ್ಟಿವೆ. ಅದು ಇಸ್ರಾಯೇಲರಿಗೆ, ಅಲ್ಲಿದ್ದ ಜನರ ಪ್ರತಿಯೊಬ್ಬರಿಗೆ ತಿಳಿಸಲ್ಪಟ್ಟಿದೆ. ಅವರು ಬಲ್ಲವರು. ಯಾಕಂದ್ರೆ ಒಂದು ವಾರದ ಮೊದಲೇ ಅವರೆಲ್ಲರೂ ಯೇಸು ಕ್ರಿಸ್ತನನ್ನು ಜಯಘೋಷದಿಂದ ಯೆರೂಸಲೇಮಿಗೆ ತಂದವರು. ಅವರು ಹೊಸನ್ನ ಹೊಸನ್ನ ಎಂದು ಜಯಗೀತೆಗಳನ್ನು ಆಡಿದವರು. ಏನ್ ಮಾಡಿದ್ದಾರೆ? ಈತನನ್ನು ಸಿಲುಬೆಗೆ ಹಾಕಿ ಈತನನ್ನು ಸಾಯಿಸಿರಿ ಅಂತ ನುಡಿದವರು ಇವರು. ಆತನ ಸಿಲುಬೆ ಹಾಕಿದ ನಂತರವೂ ಆತನ ಬಟ್ಟೆಯನ್ನು ತೆಗೆದು ಚೀಟಿಗಳನ್ನು ಹಾಕಿ ಅಪಹಾಸ್ಯ ಮಾಡುತ್ತಿದ್ದಾರೆ. ಇಷ್ಟು ಘೋರ ಅಪರಾಧ ಮಾಡಿದವರನ್ನು ಕ್ಷಮಿಸಬಹುದಾ? ಅದಕ್ಕೆ ದೇವರಂತಾನೆ ಇವರನ್ನು ಕ್ಷಮಿಸಿರಿ ಅಂತ ಹೇಳಿದ್ದಾನೆ. ನಾವು ಮೋಶೆಯ ಸಮಯದಲ್ಲಿ ನೋಡಿದಾಗ ಪರಿವಾರದವರೇ, ತನ್ನ ಅಣ್ಣ ತಂಗಿಯವರೇ ಮೋಶೆಯನ್ನು ಗುಣಗುಟ್ಟಿದಾಗ ದೇವರು ಬಿಡಲಿಲ್ಲ. ಅಂಥದ್ದನ್ನು ಮಗನಾದ ಯೇಸು ಕ್ರಿಸ್ತನನ್ನು ಈ ರೀತಿಯಾಗಿ ಮಾಡಿದರೆ ದೇವರು ಬಿಡುತ್ತಾನೆ? ಒಂದು ಮಾತು ಯೋಚನೆ ಮಾಡಿ, ಬಿಡುವುದಿಲ್ಲ. ಅದಕ್ಕೆ ಯೇಸು ಕ್ರಿಸ್ತನ ತಾನೇ ಇವರ ನಿಮಿತ್ತವಾಗಿ ಏನು ಹೇಳಿದ್ದಾನೆ ಕಲ್ವಾರಿ ಶಿಲುಬೆ ಮೇಲೆ? ಇವರನ್ನು ಕ್ಷಮಿಸಿರಿ, ಇವರು ಏನು ಮಾಡುತ್ತಿದ್ದಾರೋ ಅವರು ತಿಳಿಯದು ಅಂತ ಹೇಳಿದ್ದಾನೆ. ಈ ಕ್ಷಮಾಪಣೆ ಕೇವಲ ಅಲ್ಲಿದ್ದ ರೋಮಾ ಸಾಮ್ರಾಜ್ಯದ ಸೈನಿಕರಿಗೆ ಮಾತ್ರವಲ್ಲ, ಈಗ ಇಲ್ಲಿ ಕುಂತ ನಿನಗೂ ಮತ್ತು ನನಗೂ ಆಗಿದೆ. ಏಕೆಂದರೆ ಕ್ಷಮಿಸುವನ್ನ ಆ ಪದವು ಕೇವಲ ಅಲ್ಲಿದ್ದ ದೇವರಿಗೆ ಹಿಂಸೆ ಕೊಟ್ಟ ಆ ಸೈನಿಕರಿಗೆ ಅಂತ ಅಲ್ಲ, ಅಲ್ಲಿದ್ದ ಜನರಿಗೆ ಮಾತ್ರ ಅಲ್ಲ, ಜಗತ್ತುತ್ಪತ್ತಿಯನ್ನು ಮೊದಲುಕೊಂಡು, ಅಂದರೆ ಮೊದಲನೆಯ ಮನುಷ್ಯನಿಂದ ಕೊನೆಯ ಮನುಷ್ಯನವರೆಗೆ ಆತನ ಭೂತ, ಭವಿಷ್ಯತ್ ಮತ್ತು ವರ್ತಮಾನದ ಪ್ರತಿಯೊಂದು ಪಾಪಗಳನ್ನು ದೇವರು ಆ ಕ್ಷಮಾಪಣೆ ಎಂಬ ಮಾತದಿಂದ ತೆಗೆದು ಹಾಕಿದ್ದಾನೆ. ನೀನು ನಾನು ಈ ಒಂದು ಸಮಯದಲ್ಲಿ ಯೇಸುಕ್ರಿಸ್ತನ ಅತಿ ಪರಿಶುದ್ಧವಾದ ಸ್ಥಳದಲ್ಲಿ ಈ ರೀತಿಯಾಗಿ ಸಾನ್ನಿಧ್ಯವನ್ನು ಪಡೆದುಕೊಂಡು ಕುಳಿತುಕೊಂಡು ಆತನ ಆರಾಧಿಸಿದ್ದೇವೆ ಎಂಬ ಭಾಗ್ಯವನ್ನು ಕೊಟ್ಟ ಆ ಕ್ಷಮಾಪಣೆಯ ಮಾತು. ಈ ಕ್ಷಮಾಪಣೆ ಮಾತುಗಳಿಂದ ಎಷ್ಟೋ ಮಂದಿ ನಾವು ದೂರವಾಗಿದ್ದೇವೆ. ಒಂದು ಸಲ ನಮ್ಮನ್ನು ನಮ್ಮ ಜೀವನಗಳನ್ನು ಪರೀಕ್ಷಿಸಿಕೊಳ್ಳುವನ. ನಾವು ವಿಶ್ವಾಸದ ಜೀವನದಲ್ಲಿ ಅಭಿವೃದ್ಧಿ ಹೊಂದುತ್ತಾ ಕ್ಷಮಾಪಣೆ ಸಂಖ್ಯೆಯಲ್ಲಿದ್ದೇವೋ ಯೋಚನೆ ಮಾಡಿ. ಇಲ್ಲದಿದ್ದರೆ ದೀಕ್ಷಾಸ್ನಾನವನ್ನು ಪಡೆದುಕೊಂಡರೂ ಸಹ ನಮ್ಮ ಜೀವನದಲ್ಲಿ ಆತ್ಮ ಫಲಗಳನ್ನು ಅಭಿವೃದ್ಧಿಪಡಿಸದೆ, ಅಭ್ಯಾಸಿಸದೆ ನಾವು ಹಿಂದೆ ಸರಿಯುತ್ತಾ ಇದ್ದೇವೋ, ಯಾವ ರೀತಿಯಾಗಿ ಆ ಭೂಮಿಯನ್ನು ಬಂಜೆ ಮಾಡಿದ ಗಿಡ ಇದೆಯೋ ಅಂಜೂರದ ಗಿಡ, ಆ ರೀತಿಯಾಗಿ ನಮ್ಮ ಜೀವನ ಇದೆಯೋ ಪರೀಕ್ಷಿಸಿಕೊಳ್ಳೋಣ. ಇಲ್ಲದಿದ್ದರೆ ಈಗಿನ ಯೌವನಸ್ಥರೇ ಯೇಸು ಕ್ರಿಸ್ತರನ್ನು ಅರಿಯದೆ ತಮ್ಮ ಮನಸ್ಸಿಗೆ ಬಂದ ರೀತಿಯಾಗಿ ತಮ್ಮ ಶರೀರ ಇಚ್ಛೆಗಳನ್ನು ಅನುಸರಿಸುತ್ತಾ ಜೀವನವನ್ನು ನಡೆಯುವ ಸಂಖ್ಯೆಯಲ್ಲಿದ್ದಿರೋ ಒಂದ್ಸಲ ಯೋಚನೆ ಮಾಡಿಕೊಳ್ಳಿ. ನಮ್ಮ ಜೀವನವನ್ನು ನಾವು ಈ ಒಂದು ಸಮಯದಲ್ಲಿ ದೇವರು ಕೊಟ್ಟ ಈ ಒಂದು ಪ್ರಶಸ್ತವಾದ ಅಮೂಲ್ಯವಾದ ಆ ಒಂದು ವರದಾನದಿಂದ ನಾವು ನಮ್ಮನ್ನು ಆ ಕಲ್ವರಿ ಸಿಲುಬೆಯಿಂದ ಆತನು ರಕ್ಷಿಸಿದ್ದಾನೆ. ಕಲ್ವರಿ ಸಿಲುಬೆ ಅಂದರೆ ಮರಣ ಅಂತ ಅರ್ಥ. ಅದನ್ನು ತನ್ನ ಮೇಲೆ ಹಾಕಿಕೊಂಡು ಕರ್ತನು ನಮ್ಮನ್ನು ರಕ್ಷಿಸುವನಾಗಿದ್ದಾನೆ. ಈ ಒಂದು ಸಮಯದಲ್ಲಿ ಇಲ್ಲಿ ಕುಳಿತಿದ್ದ ಪ್ರತಿಯೊಬ್ಬರು ತಮ್ಮ ಜೀವನಗಳು ಒಂದು ಸಲ ಯೋಚನೆ ಮಾಡಿ, ನಾನು ಹೇಳಿದ ಕೆಲವೊಂದು ಮಾತುಗಳನ್ನು ನನ್ನ ಜೊತೆ ಹೇಳಬೇಕಾಗಿ ವಿನಂತಿಸಿಕೊಳ್ತಿದ್ದೇನೆ. ಯೇಸುವೇ, ನೀನೇ ಕರ್ತನು, ದೇವರು ನಿನ್ನನ್ನು ಸತ್ತರೊಳಗಿಂದ ಎಬ್ಬಿಸಿದ್ದಾನೆ ಎಂದು ನಮ್ಮ ಪೂರ್ಣ ಮನಸ್ಸಿನಿಂದ ವಿಶ್ವಾಸಿಸುತ್ತೇನೆ. ನನ್ನ ಪಾಪಗಳನ್ನು ಕ್ಷಮಿಸು. ನನ್ನ ಜೀವನ, ಶರೀರ, ಆತ್ಮಗಳನ್ನು ನಿನ್ನ ಸನ್ನಿಧಿಗೆ ಸಮರ್ಪಿಸುತ್ತಿದ್ದೇನೆ. ಆಮೆನ್.